ಮೊನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದು ಬರ ಪರಿಹಾರದ ವೀಕ್ಷಣೆ ಮಾಡಿ ಹೋದರು. ಹೆಲಿಕಾಪ್ಟರ್ನಲ್ಲಿ ವೀಕ್ಷಣೆ ಮಾಡಿದರು, ಕೆಳಗಿಳೋದಂತೂ ಮಾಡಲಿಲ್ಲ, ಮೀಟಿಂಗ್ ತೊಗೊಂಡು ಹೋದರು. ಅದೇ ನಾವು ಹೇಳ್ತಕ್ಕಂಥ ವಿಷಯ ಇಷ್ಟೇ, ಎರಡು ಸಾವಿರ ಎರಡು ಸಾವಿರ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಇಲ್ಲವೇ ಬಿಡುಗಡೆ ಮಾಡಿಲ್ಲ, ಲೇಟ್ ಆಗ್ತಾ ಇದೆ. ಇದನ್ನು ರೈತರೆಲ್ಲ ಕಂಗಾಲಾಗ್ತಾ ಇದ್ದಾರೆ. ನಿನ್ನೆ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು, ಒಂದು ಜೇವ್ರಿಗಿನಲ್ಲಿ ಮತ್ತೇನಪ್ಪ ಅಂದ್ರೆ ಹೇರೂರಿನಲ್ಲಿ ಇಬ್ಬರು ಏನಪ್ಪ ಅಂದ್ರೆ ಆತ್ಮಹತ್ಯೆ ಮಾಡಿ ಪೇಪರ್ಲಿ ಓದಿದೆ ನಾನು. ನಾವು ಹೇಳ್ತಕ್ಕಂಥ ಇಷ್ಟೇ, ಪ್ರಿಯಾಂಕ ಖರ್ಗೆ ಅವರು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಬಂದ ನಂತರ ನಾವು ಬಿಡುಗಡೆ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಅದೇ ಸರ್ವೆ ರಿಪೋರ್ಟ್ ಮಾಡ್ಲಿಕ್ಕೆ ಎಷ್ಟು ದಿವಸ ನಿಮ್ಗೆ? ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ಎಷ್ಟು ದಿವಸ ಸರ್ವೆ ಮಾಡ್ಲಿಕ್ಕೆ ನಿಮ್ಗೆ? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ, ತಾಲೂಕು ತಹಸೀಲ್ದಾರ್ ಇದ್ದಾರೆ, ಡಿ ಸಿ ಇದ್ದಾರೆ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಗಿರ್ದಾವರ್ ಇದ್ದಾರೆ, ವಿ ಎ ಇದ್ದಾರೆ, ತಲಾಟಿ ಇದೆ, ಎಲ್ಲ ಇದ್ರು ಸರ್ವೆ ಒಂದೆರಡು ಮೂರು ದಿವಸ ಕೂತ್ ಮಾಡ್ಬೋದಲ್ಲ. ಇಷ್ಟು ಲೇಟ್ ಆದ್ರೆ ಹೆಂಗೆ? ನೀವು ಪ್ರಿಯಾಂಕ ಖರ್ಗೆ ಮುಂಜಾನೆ ಬರ್ತೀರಿ, ಸಾಯಂಕಾಲ ಮುಂಜಾನೆ ಪ್ಲೇನಿಗೆ ಬಂದು ಸಾಯಂಕಾಲ ಪ್ಲೇನಿಗೆ ಹೋಗ್ತೀರಿ, ಕೆಲಸ ಹೆಂಗಾಗ್ತದೆ? ನೀವು ಜಿಲ್ಲಾ ಮಂತ್ರಿ ಆದವರು ಇಲ್ಲಿ ಕೂತ್ಕೊಂಡು ಡಿ ಸಿ ಸೈಡಿಗೆ ತೊಗೊಂಡು ಎಲ್ಲ ತಾಲೂಕಾ ತಾಲೂಕಾ ತಿರುಗಾಡಿ ಮಾಡಿ ರಿಪೋರ್ಟ್ ಎಲ್ಲ ತೊಗೊಂಡು ಬೈ ಹ್ಯಾಂಡ್ ತೊಗೊಂಡು ಮುಖ್ಯಮಂತ್ರಿ ಅವ್ರು ಕೂತ್ಕೊಂಡು ದುಡ್ಡು ರಿಲೀಸ್ ಮಾಡ್ತಾ ಕೆಲಸ ನಿಮ್ಮದು ಜಿಲ್ಲಾ ಮಂತ್ರಿದು. ಅದು ಬಿಟ್ಟು ಕೇಸಿ ಏನಪ್ಪ ಅಂತ ಹೇಳಿದ್ರೆ ಅಮಿತ್ ಶಾ ಮತ್ತು ಏನಪ್ಪ ಮೋದಿಯವರು ಏನು ಕತ್ತೆ ಕಾಯ್ತಾ ಇದ್ದಾರೆ ಅಂತಂತೀರಿ. ನಾ ಅಂತೀನಿ, ನೀವು ಒಂದು ಮಂತ್ರಿಯಾಗಿ ಈ ವರ್ಡ್ಸ್ ಯೂಸ್ ಮಾಡಬಾರ್ದು, ನಿಮಗೆ ಶೋಭೆ ತರಲ್ಲ. ಪ್ರಧಾನಮಂತ್ರಿಗೆ, ಗೃಹ ಮಂತ್ರಿಗೆ ಈ ವರ್ಡ್ಸ್ ಏನು ಅಂದಿರಿ, ಕತ್ತೆ ಕಾಯೋದು ಶೋಭೆ ತರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮ ನೇತಾ ಆದಂಥ ರಾಹುಲ್ ಗಾಂಧಿಯವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಕೇರಳದಿಂದ ದಕ್ಷಿಣ ಭಾರತ ಎಲೆಕ್ಟ್ ಆಗಿ ಹೋಗಿದ್ದಾರೆ. ಇನ್ನೊಬ್ಬರು ನಿಮ್ಮ ಮಾವನಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು ಲೋಕಸಭೆಗೆ ಇಲ್ಲಿಂದ ಏನಪ್ಪ ಎಲೆಕ್ಟ್ ಮಾಡಿ ಹೋಗಿದ್ದಾರೆ. ಇವರೇನು ದೆಹಲಿಯಲ್ಲಿ ಕತ್ತಿ ಕಾಯ್ತಾ ಇದ್ದಾರೆ? ಇವ್ರೇನು ಮಾಡ್ತಾ ಇದ್ದಾರೆ ಇವರು? ಅರೆ ಲೋಕಸಭೆ ಗಲಾಟೆ ಮಾಡ್ರಿ, ಅದ್ರ ಮೋದಿಯವರು ಜಗಳ ಮಾಡ್ರಿ, ಮೋದಿಯವರು ಅಮಿತ್ ಶಾ ಕೂಡ್ರಿ, ಫಂಡ್ ಯಾಕೆ ಕೊಡಲ್ಲ ಅಂತ ಕಿತ್ತಾಡ್ರಿ, ಪಾರ್ಲಿಮೆಂಟ್ನಲ್ಲಿ ಕುರ್ಚಿ ಕೊಟ್ಟಲ್ಲಿ ಮಾತಾಡ್ಲಿಕ್ಕೆ ಕೊಟ್ರೆ ನಿಮ್ಗೆ ಸುಮ್ಮನೆ ಕೂಡ್ಲಕ್ಕೆ ಕೊಟ್ರ? ಅದು ಬಿಟ್ಟು ಕೇಸಿ ಬಾಯಿ ಚಪ್ಪಲ ಪ್ರಿಯಾಂಕ ಖರ್ಗೆ ಏನು ಬಂದ್ ಕೇಸಿ ಮೋದಿಗೆ ಬೇಯೋದು, ಅಮಿತ್ ಶಾ ಬೇಯೋದು, ಅದು ಶೋಭೆ ತರಲ್ಲ ಪ್ರಿಯಾಂಕ ಖರ್ಗೆ. ಭಾಳ ಚಿಕ್ಕವ್ರು ಇದ್ದೀರಿ ನೀವು. ರಾಜಕೀಯ ಯೂತ್ ಇರ್ತದೆ, ನಾಳೆ ಹೋಗ್ತದೆ. ಐದು ವರ್ಷ ಯಾರಿಗೆ ಪರ್ಮನೆಂಟ್ ರಾಜಕೀಯ ಕುಂಟ ಕೂಡ್ಲಕ್ಕಾಗಲ್ಲ. ಆದರೆ ಮಾತು ಹೇಳ್ತಕ್ಕಂಥ ಮಾತು ಸರಿಯಿಲ್ಲ. ಮೋದಿಯವರು ಅಮಿತ್ ಶಾ ಅವರು ದೇಶ ಚಿಂತೆ ಮಾಡ್ತಾರೆ, ದೇಶ ಚಿಂತೆ ಮಾಡಬಾರ್ದ, ಗುಲ್ಬರ್ಗ ಚಿಂತೆ ಮಾಡ್ಬೇಕು ಅವರು. ಗುಲ್ಬರ್ಗ ಚಿಂತೆ ಮಾಡಲಿಕ್ಕೆ ನಿಮ್ಮ ಮಾವನವರು ಎಂ ಪಿ ರಾಧಾಕೃಷ್ಣ ದೊಡ್ಡ ಮಂದಿ ಎಲೆಕ್ಟ್ ಮಾಡಿ ಕಳೆದು ಅವ್ರಿಗೆ ಚಿಂತೆ ಮಾಡಬೇಕು. ಎಲ್ಲರೂ ಲೋಕಸಭೆಯವರು ಗಾಂಧಿ ಮಾಡಬೇಕು, ಇಲ್ಲಾಂದ್ರೆ ಆತ್ಮಹತ್ಯೆ ಮಾಡ್ಕೊತಿದ್ದು ಹೇಳ್ಬೇಕು. ಏನು ಅನ್ಸಲ್ಲ ಮಾಡಲ್ಲ ಬಿಟ್ಟು ಕೇಸಿ ನೀವು ಏನಪ್ಪ ಅಂದ್ರೆ ಕತ್ತಿ ಕಾಯಲಾಗ ಹೋಗ್ತಿದ್ದು ಹೇಳ್ತೀರಿ, ದೊಡ್ಡ ತಪ್ಪು, ಸರಿಯಾಗಿ ಮಾತಲ್ಲ, ಹಿಂಗೆಲ್ಲ ಮಾತಾಡಬಾರ್ದು. ನೀವು ಇವತ್ತೇನಪ್ಪ ಅಂತ ಹೇಳಿದ್ರೆ ಮಂತ್ರಿ ಆಗಿದ್ರೆ ಜೋರಾಗಿ ಮಾತಾಡ್ತೀರಿ, ನಾಳೆ ಮಂತ್ರಿ ಹೋದಂತ ಎಲ್ಲಿ ಮಾತಾಡ್ತೀರಿ ನೀವು? ಈಗ ಸರಿ ಕಾಣಲ್ಲ, ಮಾತಾಡು ಆಡಬಾರ್ದು. ಪ್ರಿಯಾಂಕ ಖರ್ಗೆ ಅವ್ರು ಮಾತಾಡಬಾರ್ದು, ಸರಿ ಕಾಣಲ್ಲ ಅಂತ ನಾನು ಪ್ರಿಯಾಂಕ ಅವ್ರು ಸಲಹೆ ಕೊಡ್ತಾ ಇದ್ದೀನಿ. ಮತ್ತು ಇದು ಸರ್ವೆ ಆಗೋ ರಿಪೋರ್ಟು ಏನಪ್ಪ ಅಂದ್ರೆ ಅಲ್ಲಿ ಹೋದ್ರೆ ಇಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಮಿಡಿಯೇಟ್ ಸರ್ವೆ ಮಾಡಲ್ಲ. ಇಲ್ಲಿ ಇಮಿಡಿಯೇಟ್ ಸರ್ವೆ ಮಾಡಬೇಕಾಗಿದೆ ಅಂತ ಹೇಳಿ ಬಂದರೆ ಇಲ್ಲಿ ಪ್ರಿಯಾಂಕ ಅವ್ರು ಐದು ದಿವಸ ಇಲ್ಲಿ ಕೂಡಬೇಕು.
ತಾಲೂಕಾ ತಾಲೂಕಾ ತಿರುಗಾಡ್ಬೇಕು. ಮುಖ್ಯಮಂತ್ರಿ ಕೂಡ ಇವನು ಹಲಿಗೆ ಆ ಪ್ಲೇನಲ್ಲಿ ಹೋದ್ರೆ ಹೆಂಗಾಗ್ತಾರೆ ಕೆಲಸ? ಇಲ್ಲಿ ಡಿ ಸಿ ಅವರು ಸಪ್ಪಾಗ್ತಾರೆ.
ಸರ್, ನಿಮ್ಮ ಅಗ್ರೇಟ್ರಲ್ಲಿ ಏನದ ನಿಮ್ಮ ಫಸ್ಟ್?
ಅದಕ್ಕೆ
ಸರ್, ಅದು ಅಲ್ಲದೆ ತಾವು ಪ್ರಿಯಾಂಕ ಖರ್ಗೆ ಅವರಿಗೆ ಹೇಳ್ತಾ ಇದ್ದೀರಿ, ಅಜಯ್ ಸಿಂಗ್ ಅವರು ಸಹ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಿದ್ದಾರೆ, ಅವ್ರನ್ನೂ ಸ್ವಲ್ಪ ಏನಾದ್ರು ಜಮ್ಮ ಜಿಮ್ಮೆದಾರಿ ಇರ್ಬೋದಲ್ಲ ಅಂತ.
ಪ್ರಿಯಾಂಕಾ ಅವರು ಮೇನ್ ಜುಮ್ಮೆದಾರಿ, ಸೆಕೆಂಡ್ ಕಲ್ಯಾಣ ಏನು ಜುಮ್ಮೆದಾರಿ, ಎಲ್ಲ ಇರ್ತಕ್ಕಂಥ ಒಂಬತ್ತು ಎಮ್ ಎಲ್ ಎಗಳ ಜುಮ್ಮೆದಾರಿ, ಒಬ್ಬರೇ ಅಲ್ಲ.
ಹ್ಮ್
ಅದರಲ್ಲಿ ಕಲ್ಯಾಣ ಕರ್ನಾಟಕ ಏನು ಅವ್ರೂ ಜುಮ್ಮೆದಾರಿ ಇದೆ, ಇಲ್ಲ ಅಂತಲ್ಲ.
ಹ್ಮ್
ಬಟ್ ಎಲ್ಲ ಎಲ್ಲ ಎಮ್ ಎಲ್ ಎಗಳ ಜುಮ್ಮೆದಾರಿ ಇದೆ, ಎಂ ಪಿ ಜುಮ್ಮೆದಾರಿ ಇದೆ.
ಹ್ಮ್.
ನೀವು ಹೋಗಿ ಆಡಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ದುಡ್ಡು ರಿಲೀಸ್ ಮಾಡಿರಿ ಇಮಿಡಿಯೇಟಾಗಿ. ರಿಲೀಸ್ ಮಾಡದೆ ಹೋತಂದ್ರೆ ಕೇಂದ್ರ ಕೇಂದ್ರ ಸರ್ಕಾರ ಅವ್ರ ಪಾಲ್ ಕೇಳ್ರಿ, ನೀವು ಪಾಲ್ ಕೇಳ್ರಿ. ಕೊಟ್ಟಿಲ್ಲ ಅಂತ ನಮ್ಮ ಬಿ ಜೆ ಪಿ ಎಂ ಪಿಗಳು ಕಳ್ಸ್ಕೊಡ್ತೀವಿ ನಿಮ್ಮ ಸಂಗಡ ಮಾತಾಡ್ಲಿಕ್ಕೆ. ನಮ್ಮ ಬಿ ಜೆ ಪಿ ನೀವು ಏನು ಕೇಳಿಲ್ಲ, ಕೇಂದ್ರ ಸರ್ಕಾರ ಬರೇ ಟೀಕೆ ಮಾಡ್ತೀರಿ, ಕೇಂದ್ರ ಸರ್ಕಾರ ಏನಪ್ಪ ಬೇಯ್ತೀರಿ ಅಂತ ಏನು ಹೆಂಗಾಗ್ತದ? ನಿಮ್ಮ ಪಾಲ್ ರಾಜ್ಯ ಸರ್ಕಾರದ ಕೊಡ್ರಿ, ಕೊಟ್ಟು ನೀವು ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೇಳ್ರಿ. ಅದು ಎಷ್ಟು ಬರ್ತೀವಿ ಕೇಳ್ತೀವಿ ಅಂತ ಕೊಟ್ಟರೆ ನಾನು ಫಾಲೋ ಅಪ್ ಮಾಡ್ತೀವಿ, ಮಾಡಿಸ್ಕೊಡ್ತೇವೆ. ಅದು ಬಿಟ್ಟು ನೀವು B J P M P ಏನು ಮಾಡ್ಲಿಕ್ಕಾಗ್ತಿಲ್ಲ ಅಂತ ಹೇಳಿ ಸರಿ ಅಲ್ಲ, ಸರಿ ಮಾತಲ್ಲ, ಶೋಭೆ ತರಲ್ಲ. ನಾವು ಒಂದು ಹೆಕ್ಟರ್ಗೆ ಒಂದು ಹೆಕ್ಟರ್ಗೆ ಮೂವತ್ತು ಸಾವಿರ ರೂಪಾಯಿ ಕೇಳಿದ್ವಿ ನಾವು. ಇಮಿಡಿಯೇಟ್ ಕೊಡ್ತಾ ಕೊಡಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೆವು.